ಎಲ್ಲರಿಗೂ ಸುಸ್ವಾಗತ.
ಬಾಯ್
ನಮಸ್ಕಾರ, Mungaru Vlogs ನಿಮ್ಮೆಲ್ಲರಿಗೂ ಮತ್ತೆ ಆತ್ಮೀಯ ಸ್ವಾಗತ. ಹೇಗಿದ್ದಾರೆ ಎಲ್ಲರೂ? ಒಂದು ವಾರ ಆಯಿತು ವ್ಲಾಗನ್ನು ಅಪ್ಲೋಡ್ ಮಾಡದೆ. ಕಂಟಿನ್ಯೂಟಿಯಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ನನಗೆ. ಆದರೆ ನಾನು ಕಂಟೆಂಟನ್ನೆಲ್ಲ ಶೂಟ್ ಮಾಡಿ ಇಟ್ಕೊಂಡಿದ್ದೇನೆ. ಆದರೆ ಎಡಿಟ್ ಮಾಡೋಷ್ಟರಲ್ಲಿ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಈ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಮೆಷಿನ್ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ಅಪ್ಪ ತಯಾರು ಮಾಡಿರೋ ಅಂಥದ್ದು. ಒಂದು 2-3 ದಿನದ ಹಿಂದೆ ಏನಿದೆ, ಅಂದರೆ ಈ ಮೆಷಿನ್ ರೆಡಿ ಆಗುವ ಮುಂಚೆ 2-3 ದಿನ ಅಂತ ಹೇಳ್ತಾ ಇದ್ದೀನಿ. ಅಪ್ಪ ಈ ರಾಡೆಲ್ಲ ಇಟ್ಕೊಂಡು ಎಂತ ವೆಲ್ಡಿಂಗ್ ಎಲ್ಲ ಮಾಡ್ತಿದ್ರು. ನನಗೆ ಎಂತ ಮಾಡ್ತಿದ್ದಾರೆ ಅಂತ ಹೇಳಿ ತಲೆಗೆ ಹೋಗಲಿಲ್ಲ. ಮತ್ತು ಫೈನಲ್ ಪ್ರಾಡಕ್ಟ್ ನೋಡ್ತೇನೆ, ಇದು ಕಟ್ಟಿಗೆ ಕಡಿಯೋ ಮೆಷಿನ್ ರೆಡಿ ಆಗಿದೆ. ತುಂಬ ಖುಷಿ ಆಯಿತು ನೋಡಿ, ಆಗ್ಬೋದು ಮಾರ್ರೆ ಅಂಥೇಳಿ. ಆಮೇಲೆ ಅಪ್ಪ ಬೆಳಿಗ್ಗೆಯಿಂದ ಸಹ ಕಟ್ಟಿಗೆ ಕಡಿತಾ ಇದ್ದರು. ಹಾಗೆ ನೋಡುವ ನನ್ನ ಕೈಯಲ್ಲಿ ಆಗುತ್ತಾ ಅಂತ ಹೇಳಿ ಹೋಗಿ ನಾನು ಟ್ರೈ ಮಾಡಿದೆ. ನನ್ನ ಕೈಯಲ್ಲಿ ಸಹ ಆಯಿತು ಕಟ್ಟಿಗೆ ಕಡಿಲಿಕ್ಕೆ. ಕೊಡಲಿಯಲ್ಲಿ ಫಸ್ಟ್ ಟ್ರೈ ಮಾಡಿದೆ, ಆಗಲಿಲ್ಲ. ಮತ್ತು ಇದರಲ್ಲಿ ಟ್ರೈ ಮಾಡುವ ಅಂಥೇಳಿ ಮೆಷಿನಲ್ಲಿ ಟ್ರೈ ಮಾಡಿದೆ. ಇದರಲ್ಲಿ ಕೊಡಲಿಗಿಂತ ಸ್ವಲ್ಪ ಫಾಸ್ಟಾಗಿ ಇದರಲ್ಲಿ ಕಟ್ಟಿಗೆ ಕಡಿಲಿಕ್ಕೆ ಆಗ್ತದೆ. ಹಾಗೆ ನಾನು ಮತ್ತು ಅಪ್ಪ ಸೇರಿ ಕಟ್ಟಿಗೆ ಕಡಿತಾ ಇದ್ವಿ. ಎಲ್ಲ ಆಗುವಷ್ಟರಲ್ಲಿ ಒಂದು ಸಂಜೆ 7, 7:30 ಅಷ್ಟೊತ್ತು ಆಗಿತ್ತು. ಇಲ್ಲಿ ನೋಡಿ ಪ್ರಿಸ್ಟನ್ ಮ್ಯಾಕ್ಲಿನೆಲ್ಲ ಹಿಂದಗಡೆ ಆಟ ಆಡ್ತಾ ಇದ್ದಾರೆ. ಇಲ್ಲಿ ಗೊಬ್ಬರ ಎಲ್ಲ ನೋಡಿ. ಇದು ಸಂಜೆ ಹೊತ್ತು. ಹಾಗೆ ಕಟ್ಟಿಗೆಲ್ಲ ಕಡಿದಾಗುವಾಗ ಸಂಜೆ ಆಯಿತು. ಇದು ನೆಕ್ಸ್ಟ್ ದಿನ ಬೆಳಿಗ್ಗೆ ಅಮ್ಮ ಕಪ್ಪ ರೊಟ್ಟಿ ಮಾಡ್ತಾಯಿದ್ರು. ಇದು ಬೆಳಗ್ಗಿನ ರೊಟ್ಟಿ ನಮ್ಮದು ಹೀಗೆ ಇರ್ತದೆ. ಬೆಳಿಗ್ಗೆ ಬಂದು ಇಲ್ಲಿ ನೋಡುವಾಗ ಅಮ್ಮ ಎಂತಾದ್ರೊಂದು ತಿಂಡಿ ಮಾಡ್ತಾ ಇರ್ತಾರೆ, ಕಪ್ಪ ರೊಟ್ಟಿ, ನೀರು ದೋಸೆ, ಪುಂಡಿ ಹಾಗೆ. ಇದು ನಾವು ತೋಟದಿಂದ ತಗೊಂಬಂದಿದಂಥ ಬಾಳೆಗೊನೆ. ಇದು ಸ್ವಲ್ಪ ಹಣ್ಣಾಗಿದೆ ನೋಡಿ. ಇದು ಪೂಬಾರೆ ಅಂತ ಹೇಳ್ತಾರೆ ಇಲ್ಲಿ. ಹಾಗೆ ಇದು ಸ್ವಲ್ಪ ಹಣ್ಣಾಗಿದೆ. ಬಾಕಿ ಈ ಎರಡು ಗೊನೆಗಳು ಹಣ್ಣಾಗಲಿಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತವೆ. ಹಾಗೆ ಅಲ್ಲಿಂದಲೇ ಹಿತ್ತಲಿಗೆ ಬರುವಾಗ ಮಲ್ಲಿಗೆ ಅರಳಿತ್ತು. ಇದು ಡೈಲಿನ ನಮಗೆ ಒಂದು ಅಭ್ಯಾಸ, ನನಗೆ ಅಮ್ಮನಿಗೆಲ್ಲ. ಇದು ಮಲ್ಲಿಗೆಲ್ಲ ಅರಳಿದರೆ ನಾವು ಮೊದಲ ದಿನ ಅದು ಮೊಗ್ಗು ತೆಗೆಯುವುದಿಲ್ಲ, ಆದರೆ ಈ ಅರಳಿದ ಮಲ್ಲಿಗೆ ಏನಿರುತ್ತಲ್ಲ ಅದನ್ನು ತೆಗೆದು ದೇವರಿಗೆ ಇಡುವಂಥದ್ದು ಒಂದು ರೂಢಿ ನಮ್ಮ ಮನೆಯಲ್ಲಿ. ಹಾಗೆ ರೀಸೆಂಟಾಗಿ ಅಂದರೆ ಒಂದು 2-3 ತಿಂಗಳಿಂದ ನಮ್ಮ ಮನೆಯಲ್ಲಿ ಮಲ್ಲಿಗೆ ಆಗಲಿಕ್ಕೆ ಸ್ಟಾರ್ಟ್ ಆಗಿದ್ದು 2-3 ತಿಂಗಳ ಹಿಂದೆಯೇ. ಅದಕ್ಕಿಂತ ಮುಂಚೆ ಗಿಡಗಳನ್ನು ನೆಟ್ಟು ಅದರ ಪೋಷಣೆ ಮಾಡೋದ್ರಲ್ಲೇ ಆಗಿತ್ತು. ಆಮೇಲೆ ಇಲ್ಲಿ ಹತ್ತಿರದಲ್ಲೇ ಬೆಂಡೆಕಾಯಿ ಮತ್ತು ಹರಿವೆ ಸೊಪ್ಪು ಅದೆಲ್ಲ ಇತ್ತಲ್ಲ. ಇದು ನೋಡಿ, ನಾನು ಹೊಸದಾಗಿ ಕಡಲೆಕಾಯಿ ಇತ್ತಲ್ಲ, ಕಪ್ಪು ಕಡಲೆಕಾಯಿ, ಅದರದ್ದು ಮೊಳಕೆ ತಗೊಂಡು ಅದನ್ನು ನೆಟ್ಟಿದ್ದೆ. ಅದು ಗಿಡ ಸಹ ಆಗಿದೆ. ಇದು ಹರಿವೆ ಏನಿದೆ ಅದನ್ನು ತೆಗೆದು ನಾವು ಅಂಗಡಿಗೆ ಕೊಟ್ಟಿದ್ದೆ. ಅದನ್ನು ನಿಮಗೆ ನಾನು ನಾಳೆಯ ವಿಡಿಯೋಲ್ಲಿ ತೋರಿಸ್ತೇನೆ. ಒಳ್ಳೆಯದಾಗಿತ್ತು ಮಾತ್ರ ಅದು ಹರಿವೆ.
ಬಿಳಿ ಹರಿವೆ ಬೆಳೀಲಿಕ್ಕೆ ಸ್ವಲ್ಪ ಕಷ್ಟ, ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಕೆಂಪು ಹರಿವೆ ಬೇಗ ಬೆಳೆಯುತ್ತೆ. ಇದು ನೋಡಿ, ಹೂವು ತಗೊಂಡು ದೇವರಿಗೆ ಇಟ್ಟು ಅದು ಚಂದ ನೋಡಲಿಕ್ಕೇ ಒಂಥರ ಖುಷಿ. ಅದು ಒಂಥರ ಇಡೀ ದಿನ ಪರಿಮಳ ಇರುತ್ತೆ ಮನೆಯೆಲ್ಲ. ಹಾಗೆ ಬೆಳಿಗ್ಗೆ ಎದ್ದು ನನ್ನ ತಮ್ಮ ಕೆಲಸಕ್ಕೆ ಕೂಡ ಹೊರಡ್ತಾ ಇದ್ದಾನೆ. ಅಷ್ಟೊತ್ತಿಗೆ ಇಲ್ಲಿ ಅಭ್ಯಾಸ ಏನು ಅಂತ ಹೇಳಿದರೆ, ಇಬ್ಬರು ತಮ್ಮಂದಿರು ಕೂಡ ಹಾಗೇನೆ ಇಲ್ಲಿ ಅಮ್ಮ ಬಿಸಿ ಬಿಸಿ ನೀರು ದೋಸೆ, ಕಬ್ಬ ರೊಟ್ಟಿ ಎಲ್ಲ ಮಾಡಿಕೊಡ್ತಾರಲ್ಲ, ಅದನ್ನು ಅಲ್ಲಿ ತಿಂದು ಅವ್ರ ಹತ್ರ ಸ್ವಲ್ಪ ಮಾತಾಡಿ ಆಮೇಲೆ ಕೆಲಸಕ್ಕೆ ಹೋಗೋದು. ಅಪ್ಪ ಅಷ್ಟೊತ್ತಿಗೆ ಹಾಲು ಕರೆದು ಎಲ್ಲ ಬಂದಿರ್ತಾರೆ. ಅಪ್ಪ ಡೈರಿಗೆ ಹೋಗ್ತಾರೆ, ಮತ್ತು ನನ್ನ ತಮ್ಮಂದಿರಿಬ್ಬರು ಕೆಲಸಕ್ಕೆ ಹೋಗ್ತಾರೆ. ಇದು ಸಂಜೆ ಹೊತ್ತು ಸ್ವಲ್ಪ ಲೈಟಾಗಿ ಗಾಳಿ ಸ್ಟಾರ್ಟ್ ಆಗಿತ್ತು. ಈ ಚಿಲ್ಲರೆ ಪಿಲ್ಲರಿಗಳೆಲ್ಲ ಇದ್ದಾರಲ್ಲ, ಇವರಿಗೆಲ್ಲ ರಜೆ ಅಲ್ಲ ಈಗ, ಹಾಗೆ ಮನೆಯಲ್ಲಿ ಇರ್ತಾರೆ ಇವರು. ನಾವೆಲ್ಲ ಆಟ ಆಡ್ತೇವೆ, ಕಣ್ಣ ಮುಚ್ಚಲೆ, ಆಮೇಲೆ ಸೊಪ್ಪಾಟ, ಊನು, ಲೂಡೋ ಅದೆಲ್ಲ. ಹಾಗಾಗಿ ನೋಡಿ ಸ್ವಲ್ಪ ಲೈಟಾಗಿ ಮಳೆ ಸಹ ಸ್ಟಾರ್ಟ್ ಆಗಿದೆ. ಹಾಗೆ ನಾವೆಲ್ಲರೂ ಕೂಡ ಮಳೆ ಗಾಳಿಯೆಲ್ಲ ನೋಡ್ತಾ ಇದ್ವಿ. ನೋಡಿ ಮಳೆ ಸಹ ಜೋರಾಗಿ ಸ್ಟಾರ್ಟ್ ಆಯಿತು. ಮೊದಲ ಮಳೆ ಎಲ್ಲ ನೋಡಲಿಕ್ಕೆಲ್ಲ ಚಂದ, ಆದರೆ ಗಾಳಿ ಗುಡುಗು ಸಿಡಿಲು ಬಂದರೆ ಅಂತೂ ಇರ್ಲಿಕ್ಕಾಗೋದಿಲ್ಲ. ಇವಾಗ ಅದೇ ನಡೀತಾ ಉಂಟು, ಗಾಳಿ ಗುಡುಗು ಸಿಡಿಲೆಲ್ಲ. ಇಲ್ಲಿ ನೋಡಿ ಪ್ರಿಶಲ್ ಮನೆಯಲ್ಲಿತ್ತಲ್ಲ, ಹಾಗೆ ನಾವು ಆಟ ಆಡ್ತಾ ಇದ್ವಿ. ಮಳೆಗೆ ಎಂತ ಮಾಡುದು ಮತ್ತೆ.
ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಚುಯಿ, ಈರುಳ್ಳಿ ಬೆಳ್ಳುಳ್ಳಿ ಚುಯಿ. ಫೈನಲ್.
ಈಚೆ ಸೈಡ್ ನಾನು ಮತ್ತು ಪ್ರಿಶಲ್, ಆಚೆ ಸೈಡ್ ಅಮ್ಮ, ಮ್ಯಾಕ್ಲಿನ್, ಪ್ರಿಸ್ಟನ್, ವೀರಲೆಲ್ಲ ಕುತ್ಕೊಂಡು ಮಾತಾಡ್ತಾ ಇದ್ರು.
ಹಿಂಗೆಲ್ಲ.
ಪ್ರಿಸ್ಟನಿಗೆ ಹೇಗೆ ಬಿತ್ತು ಪೆಟ್ಟು?
ನಂಗೆ ಬೀಳಿಲ್ಲ.
ನಿಂಗೆ ಬೀಳಿಲ್ಲ?
ಅವನಿಗೆ ಒಂದು ಪೆಟ್ಟಿಲ್ಲ.
ನಂಗೆ ಸಹ ಬೀಳ್ಲಿಲ್ಲ.
ನಿಂಗೆ ಸಹ ಬೀಳಿಲ್ಲ?
ಇಲ್ಲ.
ನಿಂಗೆ ಬೀಳ್ತೈತಿ ಈಗ ಸ್ವಲ್ಪ ಹೊತ್ತಲ್ಲಿ.
ಇಲ್ಲ, ಬೀಳಲ್ಲ.
ಹೌದು, ಅವರಿಗೂ ತುಂಬಾ ಬೀಳಿದೆ, ಮನೆಯಲ್ಲಿ ತುಂಬಾ ಬೀಳಿದೆ ಅವನು.
ನಂಗೆ ಸಹ ಮನೆಯಲ್ಲಿ ತುಂಬಾ ಬೀಳಿದೆ.
ಯಾರ್ದು?
ಗೊತ್ತುಂಟಾ?
ತ್ರಿಶೂಲಿಗೆ ಅವು ಎರಡು ಏಟು ಬಿದ್ದಿದೆ ಆವತ್ತೆಲ್ಲ.
ಯಾರ್ದು?
ತ್ರಿಶೂಲಿಗೆ.
ಮ್ಯಾಪಿಂದು ಅಮ್ಮ ಇದ್ದಾರಲ್ವಾ, ಅವರು ಎಷ್ಟು ಹೊಡಿತಾರೆ ಗೊತ್ತುಂಟಾ?
ಅಲ್ಲ, ಅವನು
ಸರೂನಲ್ಲಿ ಸಹ ಹೊಡಿತಾರೆ, ಸರೂನು.
ಅವ ಕೃಷ್ಣನ ಅಮ್ಮ ಉಂಟಲ್ಲ, ರಾಗ ಬಂದ್ರೆ ವಯರಲ್ಲಿ ಸಹ ಹೊಡಿಬೋದು, ಇನ್ನೊಂದೇ ಇಲ್ಲದೆ ನಾಗರ ಬೆತ್ತದಿಂದ ಸಹ ಹೊಡಿಬೋದು.
ಎಂತ?
ನೋ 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 ಯಾರ್ ಏ ನೋ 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 ನೋ.
ಕೃಷ್ಣನ ಅಮ್ಮ ಉಂಟಲ್ಲ, ರಾಗ ಬಂದ್ರೆ ರಾಗ ಬಂದ್ರೆ ವಯರಿಂದ ಹೊಡಿತಾರೆ, ವಯರಿಂದ ಹೊಡಿಬೋದು. ಮತ್ತೆ ನಾಗರ ಬೆತ್ತದಿಂದ ಸಹ ಹೊಡಿಬೋದು.
ಹೌದಾ?
ನಗರ ಬೆತ್ತ
ನಿಂಗೆ ನಿಂಗೆ
ನಂಗೆ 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 ಅಮ್ಮ ರಾಗ ಬಂದ್ರೆ ಇದ್ರಲ್ಲಿ ಹೊಡಿತಾರೆ.
ಅವರು ಮೆಟ್ಟಿಲಲ್ಲಿ ಯಾವ್ದ್ರಲ್ಲಿ ಹೊಡಿತಾರೆ ಹೇಳು ಹೇಳು.
ಸರೂನ್.
ಅಲ್ಲ ಅಲ್ಲ, ಇದ್ರಲ್ಲಿ ಯಾವ್ದು ನನ್ ಕೃಷ್ಣನಿಗೆ ರಾಗ ಬಂದ್ರೆ ನಮಗೆ ಅವನ್ ತರಾನೆ, ಅಮ್ಮ ತರಾನೆ ವಯರಲ್ಲಿ ಸಹ ಹೊಡಿಬೋದು, ನಾಗರ ಬೆತ್ತದಲ್ಲಿ ಸಹ ಹೊಡಿಬೋದು ನಂಗೆ.
ರಾಗವಾದ ಸಿಟ್ಟು. ರಾಗ ಅಲ್ಲ ಮಾರೆ, ಅದು ಕೋಪ ಬಂದ್ರೆ. ಓ ದೇವಾ,
ಇಲ್ಲಾಂದ್ರೆ ಅವನಿಗೆ ಸರ್ವನಲ್ಲಿ ಸಹ ಹೊಡಿಬಹುದು.
ಇಲ್ಲ, ಕೃಷ್ಣನಿಗೆ ಸರೋಣಲ್ಲಿ ಸೊಡಿಬೋದು. ಅವರಮ್ಮ ಹಿಂಗೆ ಹಿಂಗೆ ಬೀಸ್ತಾನೆ ಇರ್ತಾರೆ ಸರೋಣ.
ಇವರ ಹತ್ರ ಎಲ್ಲ ಕುತ್ಕೊಂಡು ಮಾತಾಡಿದರೆ ಹೇಗೆ ಟೈಮ್ ಹೋಗ್ತದೆ ಅಂತೇಳಿ ಗೊತ್ತಾಗೋದಿಲ್ಲ. ಅದು ಸಹ ಮಳೆ ಬರುವಾಗೆಲ್ಲ ಎಂತ ಮಾಡೋದು, ಎಂತ ಪವರ್ ಇರುವುದಿಲ್ಲ ಮನೆಯಲ್ಲಿ, ಇಂಟರ್ನೆಟ್ ಇರುವುದಿಲ್ಲ, ಗುಡುಗು ಸಿಡಿಲಿಗೆ ಎಲ್ಲ ಆಫ್ ಮಾಡಿಡ್ತೇವೆ. ಮತ್ತೆ ಎಂತ ಮಾಡೋದು, ಇವರೆಲ್ಲ ಇರ್ತಾರೆ ಮನೆಯಲ್ಲಿ, ಚಂದ ಮಾತಾಡ್ತಾ ಕೂತ್ಕೊಳ್ಳೋದು. ಇವ್ರದ್ದು ಕಾನೂನು ಸಹ ಚಂದ ಇರ್ತದೆ ಮಾತಾಡಲಿಕ್ಕೆ, ರಜೆ ಅಲ್ಲ ಪಾಪ ಮಾತಾಡಲಿ ಅಂತ ಬಿಡುದು ನಾವು ಸಹ. ಇಲ್ಲಿ ಈಗ ನೋಡಿ ಪ್ರಿಶಲ್ ಮನೆಗೆ ಹೋಗಿ ಮತ್ತೆ ಬಂದ್ಲು. ಅವಳಿಗೆ ಡ್ಯಾನ್ಸ್ ಮೊನ್ನೆ ಇತ್ತು, ಹಾಗೆ ಅವಳಿಗೆ ನಾವು ಹೇಳಿದ್ವಿ ಈಗ ಸಹ ಡ್ಯಾನ್ಸ್ ಮಾಡೋಮ್ಮೆ ಅಂತ ಹೇಳಿ, ಹಾಗೆ ಅವಳದೇ ಮಾಡ್ತಿದ್ದಾಳೆ. ಚಿನ್ನಮ್ಮ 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 ಚಿನ್ನಮ್ಮ, ನೀ ನನ್ನ ಮುದ್ದು, ಹೂವಿನ ಸಂತೆಗೆ ಹೋಗ್ಬಾರ್ದಮ್ಮ, ಹೂವೆಲ್ಲ ನಗ್ತಾವಮ್ಮ, ಚಿನ್ನಮ್ಮ ಚಿನ್ನಮ್ಮ ನೀನ್ ಇವಳು ಸ್ವಲ್ಪ ಡಾನ್ಸ್ ಎಲ್ಲ ಮಾಡಿ ಆದಮೇಲೆ ಮನೆಗೆ ಹೊರಟ್ಲಾ ಅಂತೇಳಿ ನಾನು ಅಂದ್ಕೊಂಡೆ. ಆದರೆ ಇವಳು ನಾನು ವಿಡಿಯೋ ನೋಡಿದನ್ನು, ವಿಡಿಯೋ ತೆಗೆಯೋದನ್ನು ನೋಡಿದಾಳೆ ಅವಳು ಡಾನ್ಸಿದ್ದು. ಹಾಗೆ ವಿಡಿಯೋ ತೆಗೆದನ್ನು ತೋರಿಸು, ನನಗೆ ತೋರಿಸು ಅಂತ ಹೇಳಿ ನನಗೆ ಕಾಟ ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದ್ದು. ನಾನು ತೋರಿಸೋದಿಲ್ಲ ಅಂದೆ. ಅಲ್ವಾ ಅಲ್ವಾ ಅಲ್ವಾ? ಹ್ಞೂ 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 ಹ್ಞೂ. ಚಿನ್ನಮ್ಮ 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 ಮಗ ಚಿನ್ನಮ್ಮ
ಅಲಂಗ ಗುಜರಾತಿ.
ದಾದ ದಾಂತ ಕದುಕ ದಾಂತ ನಾಂತ. ಮುಕ್ಲದ ಸಾಬುದು ಫಸ್ಟ್ ಮುಕ್ಲದಂತಾನೆ. ಹಾ ಹಾ ಮುಕ್ಕಾರ ಮುಕ್ಕಾರ. ಹಾ ಪುಡ ಸಪ್ತ.
ಹೀಗೆಲ್ಲ ಪೋಖ್ರಿ ಎಲ್ಲ ಮಾಡಿ ಈ ಮಕ್ಕಳ ಜೊತೆ ಎಲ್ಲ ಆಟಾಡಿ ನೋಡಿ ಈಗ ಸಹ ಗುಡುಗು ಬರ್ತಾ ಉಂಟು. ಎಲ್ಲ ಚಲ್ಲರಿ ಪಿಲ್ಲರಿಗಳು ಇಲ್ಲೇ ಇದ್ದಾರೆ. ಮತ್ತು ಮಳೆ ಸ್ವಲ್ಪ ನಿಂತಾದ್ಮೇಲೆ ಇವರೆಲ್ಲ ಕಣ್ಣ ಮುಚ್ಚಲ ಆಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಅಮ್ಮ ಮೇಯ್ನಾಗಿ ಕಣ್ಣು ಮುಚ್ತಾ ಇದ್ರು ಇವೆಲ್ಲರದು. ಹಾಗೆ ಇವರೆಲ್ಲ ಕಣ್ಣ ಮುಚ್ಚಲ ಆಡ್ತಾ ಇದ್ದಾರೆ. ಈ ಮ್ಯಾಕ್ಲಿನ್, ಪ್ರಿಸ್ಟನ್, ವೀರಲ್ಲೆಲ್ಲ ಇವರೆಲ್ಲ ದೊಡ್ಡವರಲ್ಲ, ಅವರು ಎಲ್ಲಿ ಬೇಕಾದರೂ ಅಡಗಿಸಿ ಕೂತ್ಕೊಳ್ಬೋದು. ಆದರೆ ಪ್ರಿಶಲನ್ನು ಈ ಪಿಕಪ್ಪಿನ ಹಿಂದೆ ಇವರು ಇಟ್ಟು ಇವರು ಓಡಿ ಬಂದಿದ್ದಾರೆ. ಅವಳು ಪಾಪ ಹೇಗೆ ಇಳಿಬೇಕು? ಹಾಗೆ ಅಮ್ಮ ಅವಳಂತ ಕೆಳಗಿಳಿಸಿ ಅಂತ ಹೇಳ್ತಿದ್ದಾರೆ.
ಕಣ್ಣೆ ಮುಚ್ಚೆ ಗಾಡಿನ ಗೂಡೆ ಉದ್ದಿನ ಬಿಟ್ಟೆ ಎಷ್ಟು ಮುಡಿ.
ಕಾಲ ಉಂಟು ನೈ ಕಣ್ಣ ಮುಂಚೆ ಕಾಡೆ ಗೂಡೆ ಉದ್ದಿನ ಮೂಟೆ ಉರುಳೆ ಹೋಯ್ತು ನಿಮ್ಮಯ ಹಕ್ಕಿ ಬಿಟ್ಟೆ ಬಿಟ್ಟೆ ನಮ್ಮ ಹಕ್ಕಿ ಅಡಗಿಸಿಕೊಳ್ಳಿ.
ಉದ್ದಿನ ಬಿಟ್ಟೆ. ಎಷ್ಟು ಮುಡಿ.
ಹೇಗವ್ರಿ?
ಈಗ ಪ್ರಿಸ್ಟನಿದ್ದಾಯಿತು ಕಣ್ಣು ಮುಚ್ಚಿ. ಈಗ ನೆಕ್ಸ್ಟ್ ವೀರಲಿಗೆ ಅಮ್ಮ ಕಣ್ಣು ಮುಚ್ತಾ ಇದ್ದಾರೆ. ಆಗ ಪ್ರಿಶಲಿಗೆ ಅಮ್ಮ ಹೇಳಿದರು ಒಂದು ಜಾಗ ಅಡಗಿಸಿ ಕೂತ್ಕೊಳ್ಳಿಕ್ಕೆ. ಆದರೆ ಅವಳು ಎಲ್ಲಿ ಹೋಗಿ ಕೂತ್ಕೊಂಡಿದ್ದಾಳೆ ನೀವೇ ನೋಡಿ.
ಕಣ್ಣೆ ಮುಚ್ಚೆ ಗಾಡಿನ ಗೂಡೆ ಕಲೆಗೆ ಉದ್ದಿನ ಮೂಟೆ ನಿಮ್ಮ ಅಕ್ಕಿ ಬಿಟ್ಟೆ ಬಿಟ್ಟೆ ಎಷ್ಟು ನಮ್ಮ
ಬಿಟ್ಟೆ ಬಿಟ್ಟೆ ನಮ್ಮ ಹಕ್ಕಿ ಅಡಗಿಸಿಕೊಳ್ಳಿ. ಹಾ ಹೊಣ್ಣ ಸರ್.
ನಮ್ಮ ಅಕ್ಕಿ ಒಡಗಿಸಿ ಆಯ್ತಾ? ಹೋಗು, ತಗೊಂಡು ಬಾ.
ಆಚೆ ಸೈಡಲ್ಲಿ ನಿಮ್ಗೊಂದು ಟರ್ಪಲ್ ಕಾಣುತ್ತೆ ನೋಡಿ, ಅಲ್ಲಿ ಕಪ್ಪು ಕಲರ್ ಇದೆ ನೋಡಿ, ಕಾಣ್ತಾ ಉಂಟು. ಆ ಕಾರ್ನರಲ್ಲಿ ಪ್ರೀಶಲ್ ತಪ್ಪಿಸಿ ಕೂತ್ಕೊಂಡಿದ್ದಾಳೆ ಆಯಿತಾ. ಸ್ವಲ್ಪ ಹೊತ್ತಾದ್ಮೇಲೆ ಇವಳು ವೀರಲ್ಲಿ ಹುಡುಕ್ತಾ ಇದ್ಲಲ್ಲ, ಆಚೆ ಹೋದ್ಮೇಲೆ ಅಮ್ಮ ಕರೆದ್ರು ಬಾ ಬಾ ಪ್ರೀಶಲ್ ಅಂತ ಹೇಳಿ. ಅವಳು ಬರಲೇ ಇಲ್ಲ, ಅಲ್ಲಿ ತಪ್ಪಿಸಿ ಕೂತ್ಕೊಂಡಿದ್ದಾಳೆ ನೋಡಿ, ಅವಳು ಹೀಗೆ ಕೂತ್ಕೊಂಡಿದ್ದಾಳೆ ಅಂತ ಹೇಳಿ.
ಪ್ರೀ ಓಡಿ ಬಾ, ಓಡಿ ದವನೆಗೋ ದವನೆಗೋ ಶ್ಯಾ, ಏನ್ ಕಾಲ್? ಹೌದಕ್ಕ, ದವನೆಗೋ. ಅಲೆ ಚೀಡು ಆಸಾಗಿ. ಅಯ್ಯೋ ದೇವ್, ದವನೆಗೋ ಬಿಟ್ಟೆ ಇತ್ತಲಿ ಬಸ್ಲ. ಅಯ್ಯೋ ದೇವಾ.
ಈಗಿನ ಕಾಲದಲ್ಲಿ ಬದುಕು ಗಾಳಿ ಸಾಗಿದ ಹಾಗೆ ಸಾಗ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ಸಂತೋಷವನ್ನು ಹುಡುಕೊಂಡು ಹೋಗಲ್ಲ, ಆದರೆ ಪ್ರತಿ ಕ್ಷಣ ಪ್ರತಿದಿನ ನೆಮ್ಮದಿ ಸಂತೋಷವನ್ನು ಆ ಸರಳತೆಯಲ್ಲಿ ನಾವು ಕಂಡ್ಕೊಂಡು ಹೋಗ್ತೇವೆ. ಅದನ್ನು ನಾನು ಇವಾಗ ಈ ಹಳ್ಳಿ ಜೀವನದಲ್ಲಿ ಇದ್ಕೊಂಡು ಒಂದೊಂದನ್ನೇ ಹಾಗೆ ಕಲಿತಾ ಇದ್ದೇನೆ. ಹಾಗಾಗಿ ನನ್ನ ಹತ್ರ ಸಂತೋಷ ಎಲ್ಲಿದೆ ಅಂತ ಕೇಳಿದರೆ ಇದೀಗ ಇಲ್ಲಿದೆ, ನೆಮ್ಮದಿ, ನೈಸರ್ಗಿಕತೆ ಮತ್ತು ನಗುವಿನಲ್ಲಿ ಅಂತ ನಾನು ಹೇಳ್ತೇನೆ. ನಾಳೆ ಮತ್ತೆ ಸಿಗ್ತೇನೆ. ಬಾಯ್ ಬಾಯ್.